ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಈಗ ಟೈಮ್ ಬಂದು 6:15 ಆಗಿದೆ. 6:15ಗೆ ರೆಡಿ ಆಗಿದ್ದೀವಿ. ಇವತ್ತು ರೂಮನ್ನು ಅರ್ಲಿ ಚೆಕ್ಔಟ್ ಮಾಡ್ತಾಯಿದ್ವಿ. ಯಾಕೆಂದರೆ ಇವತ್ತು ನಮ್ಮ ಟ್ರಾವೆಲ್ ಜರ್ನಿ ಮುಗೀತು, ಇನ್ನು ಬ್ಯಾಂಗ್ಳೂರ್ಗೆ ಹೋಗೋದು. ಆ್ಯಕ್ಚುಲಿ ಸ್ವಲ್ಪ ಲೇಟಾಗೆ ಹೋಗೋಣ ಅಂದ್ಕೊಂಡ್ರೆ, ಬಟ್ ಲಾಂಗ್ ಡ್ರೈವ್ ಆಗುತ್ತೆ, ಆಲ್ಮೋಸ್ಟ್ 8 ಅವರ್ಸ್ ಅಂತೆ. ಪ್ಲಸ್ ನಾವು ಬ್ರೇಕ್ಫಾಸ್ಟಿಗೆ ಮತ್ತು ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ, ಕಾಫಿಗೆ, ಅದಕ್ಕೆ ಇದಕ್ಕೆ ಅಂತ ನಿಲ್ಲಿಸಿದ್ರೆ ಆಲ್ಮೋಸ್ಟ್ 10 ಅವರ್ಸ್ ಆಗಿಬಿಡುತ್ತೆ. ಅಮ್ಮ, ನೀನು ಬ್ಯಾಂಗ್ಳೂರಿಂದ ಹೊರಡುವಾಗ ಎಷ್ಟೊತ್ತಿಗೆ ಹೊರಡ್ತೀಯಾ ಅಂತ ಕೇಳ್ತಾರೆ. ನಾನು ಹೇಳಿದೆ ಒಂದು 5:30 6 ಗಂಟೆ ಒಳಗಡೆ ಹೊರಡ್ತೀವಿ, ಬೇಗ ಹೋಗೋಣ ಅಂತ. ಅಂದರೆ ಇಲ್ಲೂ ಹಾಗೆ ಹೊರಟ್ರೆ ನಾವು ಕರೆಕ್ಟ್ ಟೈಮ್ಗೆ ರೀಚ್ ಆಗ್ತೀವಿ, ಇಲ್ಲ ಅಂತಂದರೆ ತುಂಬ ಲೇಟ್ ಆಗಿಬಿಡುತ್ತಮ್ಮ, ಲೇಟ್ ನೈಟ್ ಆಗುತ್ತೆ ಅಂತ. ಮತ್ತು ಇನ್ನೊಂದು, ನಾಳೆ ಅರ್ಲಿ ಮಾರ್ನಿಂಗು ತನುಷ್ ತಿರುಪತಿಗೆ ಹೋಗ್ತಾ ಇದ್ದಾನೆ ನನ್ನ ಫ್ರೆಂಡ್ಸ್ ಜೊತೆ. ಅದು ಅವನಿಗೂ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಡ್ರೈವಿಂಗ್ ಏನು ಇಲ್ಲ, ಬಟ್ ಆವಾಗ್ಲೂ ತುಂಬ ಟಯರ್ಡ್ ಆಗಿಬಿಡ್ತಾರಲ್ಲ, ಹಾಗಾಗಿ ಸ್ವಲ್ಪ ಬೇಗ ಹೋದರೆ ಅಟ್ಲೀಸ್ಟ್ ಒಂದು 8 ಅವರ್ಸ್ ಅವನು ರೆಸ್ಟ್ ಮಾಡೋ ಥರ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಡ್ರೈವಿಂಗ್ ಕೊಡ್ತಾ ಇಲ್ಲ. 11 ಗಂಟೆಗೆ ಚೆಕ್ಔಟು. ಅದೇ ತುಂಬ ಲಾಂಗ್ ಡ್ರೈವ್ ಆಗಿರೋದ್ರಿಂದ ಬೇಗನೆ ಚೆಕ್ಔಟ್ ಮಾಡ್ತಾಯಿದ್ದೀವಿ. ಸರಿ, ಇವತ್ತಿಗೆ ನನ್ನ ಜರ್ನಿ ವ್ಲಾಗ್ ಎಲ್ಲ ಮುಗೀತಾ ಬಂತು, ಮುಗೀತು. ನಿನ್ನೆ ಮಧುರೆ ಮೀನಾಕ್ಷಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ದರ್ಶನನೇ ತುಂಬ ಚೆನ್ನಾಗಿ ಆಯಿತು, ಎಲ್ಲನೂ ದರ್ಶನ ಚೆನ್ನಾಗಾಯಿತು. ಸೊ ಇವತ್ತು ಬ್ಯಾಂಗ್ಳೂರ್ಗೆ ಹೋಗ್ತಾಯಿದ್ದೀವಿ. ಸೊ ಬ್ಯಾಂಗ್ಳೂರ್ ಜರ್ನಿ ಹೇಗಿರುತ್ತೆ, ಅದಾದಮೇಲೆ ನನ್ನ ನಾರ್ಮಲ್ ರೋಟೀನ್, <laughs> ರೆಗ್ಯುಲರ್ ರೋಟೀನ್ ಇರುತ್ತೆ. ಹೋದ ತಕ್ಷಣ ಇದೆಲ್ಲ ಕೆಲಸ ಅದೇ, ಬರುವಾಗಿರೋ ಖುಷಿ ಹೋಗುವಾಗ ಅಯ್ಯೋ ಈ ಕೆಲಸ ಫಿನಿಶ್ ಮಾಡಬೇಕು, ಆ ಬಟ್ಟೆಗಳೆಲ್ಲ ತೆಗ್ದಿರಬೇಕು, ಅದನ್ನು ವಾಶ್ ಮಾಡಬೇಕು, ಇದನ್ನು ವಾಶ್ ಮಾಡಬೇಕು, ಮನೆ 5 ದಿನದಿಂದ ಕ್ಲೀನ್ ಮಾಡದೆ ಹಾಗೆ ಇರೋದ್ರಿಂದ ಅದನ್ನು ಕ್ಲೀನ್ ಮಾಡಬೇಕು ಅನ್ನೋದು ಮೈಂಡಲ್ಲಿ ಹಂಗೆ ಓಡ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಹಾಗೆ ಅಂದ್ಕೊಂಡು ಎಲ್ಲ ಕೆಲಸಗಳು ಮಾಡಬೇಕು. ಸೊ ಹೋಗೋಣ ಇಲ್ಲಿಂದ. ಏನು ಬ್ರೇಕ್ಫಾಸ್ಟು ಇಲ್ಲಿದೆ, ಬಟ್ ತುಂಬ ಲೇಟಾಗಿಬಿಡುತ್ತೆ ಅವ್ರದ್ದು. 8 ಓ ಕ್ಲಾಕಿಗೆ ಶುರು ಆಗುತ್ತೆ ಬ್ರೇಕ್ಫಾಸ್ಟು.
7:30.
7:30 8ಗೆ ಅವ್ರು ಸರ್ವ್ ಮಾಡ್ತಾರೆ ಅಂತ. ಸೊ ಬೇಡ ಅಂದ್ಕೊಂಡು ನಾವು ಹೊರಗಡೆನೇ ಊಟ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಈಗ ಹೋಗ್ತಾ ಇದ್ದೀವಿ. ಹೋಗೋಣ ಬನ್ನಿ ಬ್ಯಾಂಗ್ಳೂರ್ಗೆ.
ನಾನು ಒಳಗಡೆ ಕಳಿಸ್ಲಾ?
ಹಾಂ, ಹ್ಞೂ ಸರಿ.
ಈ ಮೂರು ಕೊಟ್ಬಿಡಿ ಅವನಿಗೆ. ನಾನು.
ಆನ್ಲೈನ್ ಪೇಮೆಂಟ್ ಆಗಿತ್ತು. ಈಗ ಬಿಲ್ ಕಲೆಕ್ಟ್ ಮಾಡಿ ಅವ್ರಿಗೆ ಕೀ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಅವರು ಕಾರ್ಗೆ ಲಗೇಜ್ ಇಡೋಷ್ಟರಲ್ಲಿ ನಾನು ಒಂದು ಅಂಗಡಿಗೆ ಹೋಗ್ಬಿಟ್ಟು ಬರೋಣ ಅಂತ ಗೊತ್ತಿಲ್ಲದ ಊರಲ್ಲಿ ನಾನು ಒಬ್ಬಳೇ ಹೋಗ್ತಾಯಿದ್ದೀನಿ. ಯಾಕೆ ಅನ್ನೋದು ಕೂಡ ಹೇಳ್ತೀನಿ. ಹಾಗೆ ಇದೇ ನಾವು ಇಳ್ಕೊಂಡಂಥ ಹೋಟೆಲ್ಲು ಮಧುರೈ ರೆಸಿಡೆನ್ಸಿ. ನಿನ್ನೆ ಸರಿಯಾಗಿ ತೋರ್ಸೋಕ್ಕಾಗಿಲ್ಲ, ತೋರಿಸಿದ್ನಾಗ ಗೊತ್ತಿಲ್ಲ.
ಗುಂಡು ಮೊಗ್ಗು ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಕಾರ್ನರಲ್ಲಿ ಕಟ್ತಾ ಇರ್ತಾರೆ, 24 ಅವರ್ಸ್ ಇರುತ್ತೆ ಅಂತ. ಸೊ ಹಾಗಾಗಿ ತಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಅವರು ಎಲ್ಲ ಲಗೇಜ್ ಒಳಗಡೆ ಇರೋಷ್ಟರಲ್ಲಿ ನಾನು ಹೋಗಿ ಹೂ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ.
ನಮ್ಮೂರ ಕಡೆ ಎಲ್ಲ ಮೊಳದ ಲೆಕ್ಕದಲ್ಲಿ ಹೂವನ್ನು ತೊಗೊಳ್ತೀವಿ ನೋಡಿ. ಇವ್ರು ಹೇಗೆ ಲೆಕ್ಕ ಹಾಕ್ತಾರೆ ಹೂವನ್ನು, ಈ ಥರ ಲೆಕ್ಕ ಹಾಕ್ಬಿಟ್ಟು ಇಷ್ಟುದ್ದ ಹೂವಕ್ಕೆ 20 ರೂಪಾಯಿ ಅಂತೆ. ಸೊ ಅದಷ್ಟು ಹೂವಿಗೆ 40 ರೂಪಾಯಿ. ನಾನು ಬೆಂಗಳೂರಿಗೆ ಎತ್ಕೊಂಡು ಬರಬೇಕಲ್ಲ, ಅಲ್ಲಿವರೆಗೂ ಚೆನ್ನಾಗಿರತ್ತಾ, ಒಣಗೋಗಲ್ವಾ ಅಂತ ಕೇಳ್ತಾ ಇದ್ದೆ. ಇಲ್ಲ, ನೀವು AC ಕಾರಲ್ಲಿ ಹೋಗ್ತೀರಲ್ವಾ, ಆರಾಮಾಗಿ ತೊಗೊಂಡೋಗ್ಬೋದು, ಏನೂ ಆಗಲ್ಲ ಅಂತ ಹೇಳಿಬಿಟ್ಟು ಕವರ್ಗೆ ಒಂದೆರಡು ಕಡೆ ಹೋಲ್ ಮಾಡ್ದೆ, ಅಂದರೆ ಗಾಳಿ ಆಡಲಿ ಅಂತ. ಆಮೇಲೆ ನನಗೂ ಕೂಡ ಒಂದಿಷ್ಟು ಉದ್ದ ಹೂವನ್ನು ಕೊಟ್ಟ, ಫ್ರೀಯಾಗಿ ತಲೆಗೆ ಇಟ್ಕೊಳ್ಳಿ ಅಕ್ಕ ಅಂತ. ಸೊ ಹೂವನ್ನು ತೊಗೊಂಡು ಬಂದ್ರೂ ಇವರು ಇನ್ನೂ ಕಾರನ್ನೇ ಎತ್ಕೊಂಡು ಬಂದಿಲ್ಲ. ಆ್ಯಕ್ಚುಲಿ ವ್ಯಾಲೆಟ್ ಪಾರ್ಕಿಂಗ್ ಇತ್ತು, ಲಗೇಜ್ ಎಲ್ಲ ಆಲ್ರೆಡಿ ಕಾರ್ಗೆ ಹೊರಟೋಗಿದೆ, ಬಟ್ ಕಾರ್ ಮಾತ್ರ ಇನ್ನೂ ಬಂದಿಲ್ಲ. ಸೊ ಅದು ಬಂದ ತಕ್ಷಣ ಹೊರಡಬೇಕು. 6:30 ಅಷ್ಟೊತ್ತಿಗೆ ಹೊರಡೋಣ ಅಂದ್ಕೊಂಡ್ವಿ, ಬಟ್ ಇಲ್ಲೇ 7, 7:15 ಆಗೋಗಿತ್ತು. ಒಂದು ರೀತಿಲಿ ಅಷ್ಟು ಲೇಟಾಗಿದ್ದಕ್ಕೆ ಬ್ರೇಕ್ಫಾಸ್ಟ್ ಮಾಡಿಕೊಂಡೇ ಹೋಗ್ಬೋದಿತ್ತೋ ಏನೋ. ಬಟ್ ಬ್ರೇಕ್ಫಾಸ್ಟ್ಗೆ ಅಂತ ಹೋದರೆ ಅಲ್ಲಿ ಇನ್ನೊಂದು half an hour to 45 minutes late ಆಗುತ್ತೆ. ನನ್ನ ಮಗ ಅಂತೂ ಅಮ್ಮ ಹೋಗೋಣ, ಅಮ್ಮ ಹೋಗೋಣ, ಬೇಗ ಹೋಗೋಣ, ಬೇಗ ಹೋಗೋಣ ಅಂತ ಹೇಳಿ, ಆ್ಯಕ್ಚುಲಿ ಯಾಕೆ ಗೊತ್ತಾ ಇಷ್ಟು ಬೇಗ, ಮೊನ್ನೆ ಫಸ್ಟ್ ಡೇ ಬಂದಾಗ ಎಷ್ಟು ಟ್ರಾಫಿಕ್, ಒಂದು ಕಡೆ ಆ್ಯಕ್ಸಿಡೆಂಟ್ ಆಗಿತ್ತು, ಟ್ರಾಫಿಕ್ ಜಾಮ್ ಆಗಿದೆ ಅನ್ನಲ್ಲ. ಸೊ ಈ ಸರಿನೂ ಹಂಗೆ ಏನಾದರೂ ರಸ್ತೆ ಬೇರೆ ರೆಡಿ ಮಾಡ್ತಾ ಇದ್ದಾರೆ, ಅವಾಗ ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅವರು ನನ್ನನ್ನು ಅಷ್ಟೊಂದು ಅರ್ಜೆಂಟ್ ಮಾಡಿ ಕರ್ಕೊಂಡು ಬಂದಿದ್ದು. ನಾನು ಅದಕ್ಕೆ ಮನೆಗೆ ಬಂದು ಬೈತಾ ಇದ್ದೆ, ಅಷ್ಟು ಅರ್ಜೆಂಟ್ ಮಾಡಿ ಕರ್ಕೊಂಡು ಬಂದರು, ಆರಾಮಾಗಿ ಒಂದು 10 ಗಂಟೆ 11 ಗಂಟೆಗೆ ಹೊರಡ್ಬೋದಿತ್ತು ಅಂತ. ಬಟ್ ಹೋಗಲಿ, ಏನು ಮಾಡೋಕ್ಕಾಗಲ್ಲ, ಬೇಗನೆ ಮನೆ ತಲುಪಿದ್ವಲ್ಲ. 4 ದಿನದಿಂದ ಹೊರಗಡೆ ಸುತ್ತಿ ಸುತ್ತಿ ಒಂಥರ ಆಗಿತ್ತು, ಮನೆಗೆ ಹೋದರೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ.
ಈಗ ಹೊರಟಿದ್ದೀವಿ ಬ್ಯಾಂಗ್ಳೂರ್ ಕಡೆಗೆ. ಸೊ ಎಲ್ಲ ಲಗೇಜ್ ಎಲ್ಲ ಕಾರಲ್ಲಿ ಇಟ್ಕೊಂಡು ಹೊರಡೋಕ್ಕೆ ಆಲ್ಮೋಸ್ಟ್ 7:15, 7:20 ಆಯಿತು. 7 ಒಳಗಡೆ ಹೊರಡ್ಬೇಕು ಅಂದ್ಕೊಂಡಿದ್ವಿ, ಲೇಟ್ ಆಯಿತು. ಆವಾಗಲೂ ಪರವಾಗಿಲ್ಲ, ಹೋಗೋಣ ಬ್ಯಾಂಗ್ಳೂರ್ಗೆ, ನಮ್ಮ ಮನೆಗೆ.
ಬೆಳಗಿನ ಜಾವ ಟ್ರಾವೆಲ್ ಮಾಡಿದ್ರೇ ಒಂಥರ ಖುಷಿ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ ಪ್ರಕೃತಿ. ಆ ದೊಡ್ಡ ದೊಡ್ಡ ಬೆಟ್ಟಗಳ ಮೇಲೆ ಮೋಡ ಒಳ್ಳೆ ಮಂಜಿನ ಹಾಗೆ ಕವಿದಿತ್ತು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಇಲ್ಲಿ ನಮ್ಮ ಯಜಮಾನ್ರು ಕೇಳ್ತಾ ಇರ್ತಾರೆ ಈ ಥರ ನೋಡಿದಾಗ, ಯಾಕೆ ವಿಡಿಯೋ ಮಾಡ್ಕೊಳ್ಳಲ್ವಾ, ನಿಲ್ಲಿಸು ಅಂತ ಹೇಳಲ್ವಾ ಅಂತ. ಸರಿ ನಿಲ್ಲಿಸಿ ಹೋಗಿ ಬರ್ತೀನಿ, ಒಂದು ವಿಡಿಯೋ ಮಾಡ್ಕೊಳ್ತೀನಿ ಅಂತ ಹೋದೆ.
ಇವೇ ಹತ್ರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬ ಚೆನ್ನಾಗಿದೆ. ಅದಕ್ಕೆ ನಿಲ್ಲಿಸಿ ಒಂದು ವಿಡಿಯೋ ಮಾಡ್ಕೊಂಡೆ.
ಚೆನ್ನಾಗಿದೆ ವ್ಯೂ ನೋಡಿ ಹಿಂದೆ.
ನನಗಂತೂ ಈ ಹಸಿರಿನ ಸಿರಿಯನ್ನು ನೋಡ್ತಾ ಇದ್ದರೆ, ಬೆಟ್ಟ ಗುಡ್ಡಗಳನ್ನು ನೋಡ್ತಾ ಇದ್ದರೆ, ಚಿಕ್ಕ ಮಕ್ಕಳಿಗೆ ಚಾಕ್ಲೇಟ್ ಕೊಟ್ಟರೆ ಹೇಗೆ ಖುಷಿ ಆಗ್ತಾರೆ, ಅಥವಾ ಒಂದು ಟಾಯ್ನ ಕೊಟ್ಟರೆ ಎಷ್ಟು ಸಂತೋಷ ಪಡ್ತಾರೆ ಹಾಗೆ ಅನಿಸುತ್ತೆ. ನಿಜವಾಗ್ಲೂ ನಾವು ಸಣ್ಣ ಸಣ್ಣದ್ರಲ್ಲೂ ಖುಷಿ ಕಂಡಾಗ ನಮಗೆ ಯಾವುದೇ ಒಂಥರ ಬೇಸರ ಅಥವಾ ಮನಸ್ಸಿಗೆ ಕಷ್ಟ ಅಂತ ಅನಿಸಲ್ಲ. ಎಲ್ರಿಗೂ ಕಷ್ಟ ನೋವು ಇದ್ದೇ ಇರುತ್ತೆ. ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇರೋ ಒಂದು ಸಣ್ಣ ಜೀವನನ ಚೆನ್ನಾಗಿ ಎಂಜಾಯ್ ಮಾಡ್ಬೇಕು ಅನ್ನೋದೇ ನನ್ನ ಆಸೆ. ಹಾಗೆ ನನ್ನ ಮಗ ಅಮ್ಮ ವಂದೇ ಭಾರತ್ ನೋಡು, ವಂದೇ ಭಾರತ್ ನೋಡು ಅಂತ ನನಗೆ ಅರ್ಥ ಆಗಲಿಲ್ಲ ಏನು ಹೇಳ್ತಾ ಇದ್ದಾನೆ ಅಂತ. ಆಮೇಲೆ ತಿರುಗಿ ನೋಡಿದ್ರೆ ವಂದೇ ಭಾರತ್ ಟ್ರೈನ್ ಹೋಗ್ತಾ ಇದೆ. ಫಸ್ಟ್ ಟೈಮ್ ನಾನು ನೋಡಿದ್ದು, ಸಡನ್ನಾಗಿ ಮೆಟ್ರೋ ಥರ ಕಾಣಿಸ್ತಾ ಇತ್ತು. ಹಾಗೆ ಈಗ ಬ್ರೇಕ್ಫಾಸ್ಟ್ಗೆ ಮುಂದೆ ಎಲ್ಲೋ A to B ಬರುತ್ತೆ ಅಂತೆ, ಅಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ. ಮುಂದೆ ಎಲ್ಲಿ ಬೇರೆ ಎಲ್ಲಿ ಹೋಟೆಲ್ಗಳು ಸಿಕ್ಕತ್ತೋ ಗೊತ್ತಿಲ್ಲ, ಹಾಗಾಗಿ
ಬ್ರೇಕ್ಫಾಸ್ಟ್ ಟೈಮು ಇಲ್ಲಿ A to B ಹತ್ರ ಬಂದಿದ್ದೀವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗ್ಬಿಡೋಣ, ಆಮೇಲೆ ಮತ್ತೆ ಅಲ್ಲಿ ಸಿಕ್ಕತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಣ.
ಮುಂಚೆ ಫಸ್ಟ್ ಟೈಮು A to B ಬ್ಯಾಂಗ್ಳೂರಿಗೆ ಬಂದಾಗ ಅದೆಷ್ಟು ಸಾರಿ ನಾವು ಅಲ್ಲಿಗೆ ಹೋಗ್ತಾಯಿದ್ವು ಊಟಕ್ಕೆ. ಮತ್ತು ಸ್ವೀಟ್ಸು ಚೆನ್ನಾಗಿ ಸಿಗ್ತಾಯಿತ್ತು. ದಸರಾ ಟೈಮ್ಗೆ ನಾವು ಅಲ್ಲೇ ಹೋಗಿ ಸ್ವೀಟ್ಸನ್ನು ತೊಗೊಳ್ತಾ ಇದ್ದಿದ್ದು. ಬಳ್ಳಾರಿ ಮೇಯ್ನ್ ರೋಡಲ್ಲಿ ಒಂದಿತ್ತು, ಅಲ್ಲಿಗೆ ಹೋಗ್ತಾ ಇದ್ವಿ. ಆಮೇಲೆ ಆಮೇಲೆ ಏನೋ ಕ್ರಮೇಣ ಅವ್ರದ್ದು ಕ್ವಾಲಿಟಿ ಅದು ಅಷ್ಟೊಂದು ಇಷ್ಟ ಆಗಲಿಲ್ವೋ ಏನೋ ಗೊತ್ತಿಲ್ಲ. ಮತ್ತು ಅದು ಅಲ್ಲದೆ ಈಗೇನು ಹೋಟೆಲ್ಗಳಿಗೆ ಬರೋಣ, ಅದು ಬ್ಯಾಂಗ್ಳೂರಲ್ಲಿ ಎಷ್ಟೊಂದು ಹೋಟೆಲ್ಗಳು, ಸರಿ ಎಲ್ಲನೂ ಟ್ರೈ ಮಾಡೋಣ, ಯಾವುದು ಚೆನ್ನಾಗಿದೆ, ಒಂದೇ ಇದರಲ್ಲಿ ಸಿಕ್ಕಾಕೊಳ್ಳೋದು ಬೇಡ ಅಂತ ಇರುತ್ತಲ್ಲ, ಹಾಗಾಗಿ ಬೇರೆ ಬೇರೆ ಹೋಟೆಲ್ಗಳನ್ನು ನೋಡ್ತಾ ಇದಕ್ಕೆ ಬರೋದೇ ಕಡಿಮೆ ಆಗಿಬಿಟ್ಟಿತ್ತು. ಇವತ್ತು ಇಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡು ಸ್ವಲ್ಪ ಡೌಟಾಗೆ ಬಂದ್ವಿ, ಹೇಗಿರುತ್ತೋ ಏನು ಅಂತ. ಬಟ್ ಚೆನ್ನಾಗೇ ಇತ್ತು. ಆ್ಯಸ್ ಯೂಶುವಲ್ ನಮ್ಮ ಫೇವ್ರೆಟ್ ಮಸಾಲ ದೋಸೆ ಅದು ಒಂದಿದ್ರೆ ಸಾಕು. ಹಾಗೆ ನನಗೆ ತುಂಬ ಇಷ್ಟವಾದಂಥ ಉಪ್ಪಿಟ್ಟು, ಇವ್ರು ಕಿಚಡಿ ಅಂತ ಹೇಳ್ತಾರೆ. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ನಮ್ಮ ಯಜಮಾನ್ರು ಹೇಳ್ತಾಯಿದ್ರು ಹೊಸದಲ್ವಾ, ಮೋಸ್ಟ್ಲಿ ಒಂದೊಂದು ಅಡುಗೆ ಭಟ್ರು ಇರ್ತಾರಲ್ಲ ಅವ್ರ ಕೈ ರುಚಿ ಚೆನ್ನಾಗಿ ಅನಿಸುತ್ತೆ, ಕೆಲವೊಂದೊಂದು ಕಡೆ ಚೆನ್ನಾಗಿ ಅನಿಸಲ್ಲ. ಹಾಗೆ ಇಲ್ಲಿ ಸ್ವೀಟ್ಸು ಚೆನ್ನಾಗಿ ಸಿಕ್ಕತ್ತೆ. ಅದರಲ್ಲಿ ನನ್ನ ಮಗನಿಗೆ ಈ ಮಿನಿ ಜಾಮೂನ್ ಪಿಂಕ್ ಕಲರಲ್ಲಿ ಒಂದು ಬರುತ್ತೆ, ಅದು ಇಷ್ಟ ಆಗುತ್ತೆ. ಬಟ್ ಅದು ಇರಲಿಲ್ಲ, ಆ ಸ್ವೀಟ್ ಇರಲಿಲ್ಲ. ಅದಿದ್ದರೆ ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಅವನು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರೋಕ್ಕೆ ಹೋಗಿದ್ದ, ಅವನು ಇನ್ನೂ ಬಂದಿಲ್ಲ. ಆಮೇಲೆ ನೋಡಿದ್ರೆ ಅದಿಲ್ಲ, ಆ ಸ್ವೀಟ್ ಇಲ್ಲ ಅಂದರೆ ನನಗೆ ಬೇಡಮ್ಮ ಅಂತಂದ. ಆ್ಯಕ್ಚುಲಿ ಅದು ಜಾಮೂನಲ್ಲ, ಪನ್ನೀರಿಂದ ಏನೋ ಮಾಡಿರ್ತಾರೆ, ಸಣ್ಣ ಸಣ್ಣ ಇದ್ರ ಥರ ಇರುತ್ತೆ, ಓವಲ್ ಶೇಪಲ್ಲಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಅದು ಇರಲಿಲ್ಲ, ಬ್ಯಾಂಗ್ಳೂರಲ್ಲಿ ಸಿಕ್ಕತ್ತೆ. ಇಲ್ಲಿ ನೋಡಿದ್ವಿ, ಸಿಕ್ಕಲಿಲ್ಲ. ಸರಿ ಹೋಗೋಣ ಅಂದ್ಬಿಟ್ಟು ಈಗ ಕಾರ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಹೆವಿ ಬ್ರೇಕ್ಫಾಸ್ಟ್ ಆದಮೇಲೆ ಏನಾಗುತ್ತೆ ಹೇಳಿ, ಚೆನ್ನಾಗಿ ನಿದ್ದೆ ಬರುತ್ತೆ. ಅದಕ್ಕೆ ನಮ್ಮ ಯಜಮಾನರು ಬಂದು ಹಿಂದೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಮಕ್ಕಳು ನೀವು ಮುಂದೆ ಕೂತ್ಕೊಂಡು ಡ್ರೈವ್ ಮಾಡಿ, ನಾನು ಹಿಂದೆ ಆರಾಮಾಗಿ ನಿದ್ದೆ ಮಾಡ್ತೀನಿ ಅಂತ. ನೋಡಿ ಎಬ್ಸಿದ್ರು ಎದೊಳ್ತಾ ಇಲ್ಲ, ಅಷ್ಟು ಚೆನ್ನಾಗಿ ನಿದ್ರೆ ಹೋಗ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಬೆಳಗಿನ ಬ್ರೇಕ್ಫಾಸ್ಟೇ ಆಗಿತ್ತು, ಹೆವಿಯಾಗಿ ಇತ್ತು.
ಈಗ ಹೋಗ್ತಾ ದಾರಿಯಲ್ಲಿ ಒಂದು ಕಾರಿನ ರೀತಿಯಲ್ಲಿ ಬೆಟ್ಟ ಕಾಣಿಸ್ತು ನೋಡಿ. ಸಡನ್ನಾಗಿ ಅಲ್ಲಿ ಕಾರ್ ನಿಲ್ಸಿರೋ ಹಾಗೆ ಇಲ್ವಾ, ಅದು ಬೆಟ್ಟ. ಹೆಂಗೆಲ್ಲ ಇರುತ್ತೆ ಪ್ರಕೃತಿ, ಎಷ್ಟೆಲ್ಲ ವಿಶೇಷವಾಗಿರುತ್ತೆ ಅಲ್ಲ. ಹಾಗೆ ಹೋಗ್ತಾ ದಾರಿಯಲ್ಲಿ ಮಾವಿನ ಹಣ್ಣು ಅಂಗಡಿಗಳು ತುಂಬಾ ಇತ್ತು. ಇಲ್ಲಿ ವೆರೈಟಿ ಮಾವಿನ ಹಣ್ಣುಗಳು ಸಿಕ್ಕತ್ತೆ, ಆದರೆ ನೋಡಿ ತಗೋಬೇಕು. ಕೆಲವೊಂದೊಂದು ಹೆಸರು ಗೊತ್ತಿರಲ್ಲ, ಆ ಕಡೆಯಿಂದ ಏನೇನೋ ಊರುಗಳ ಹೆಸರು ಹೇಳ್ತಾರೆ, ಅದರಿಂದ ಬಂದಿದೆ ಇಲ್ಲಿಂದ ಬಂದಿದೆ ಅಂತ. ಪ್ರೈಸ್ ಕೂಡ ಏನು ಕಡಿಮೆ ಅನಿಸಿಲ್ಲ ನಮ್ಮ ಬ್ಯಾಂಗ್ಳೂರ್ಗೆ ಕಂಪೇರ್ ಮಾಡಿದ್ರೆ. ಇವರೆಲ್ಲ ಆ್ಯಕ್ಚುಲಿ ಕಡಿಮೆ ಹೇಳ್ಬೇಕು, ಇಲ್ಲೇ ಹತ್ರದಲ್ಲಿ ಸಿಕ್ಕೋದು. ಬಟ್ ಏನೋ ಗೊತ್ತಿಲ್ಲ, ರೇಟ್ಸ್ ಜಾಸ್ತಿನೇ ಇತ್ತು. ನಾನು ಮಲ್ಗೋವಾ ಮಾವಿನ ಹಣ್ಣು ಮತ್ತು ಬಂಗನಪಲ್ಲಿ ಅದನ್ನು ತೊಗೊಂಡೆ. ಮಲ್ಗೋವಾ ಈ ಸಾರಿ ಟೇಸ್ಟೇ ಮಾಡಿರಲಿಲ್ಲ, ಸರಿ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. ಅದರಲ್ಲಿ ಕೂಡ ಸ್ವಲ್ಪ ಡೂಪ್ಲಿಕೇಟ್ ಎಲ್ಲ ಇರುತ್ತೆ, ಯಾವುದೋ ಒಂದು ಹಣ್ಣನ್ನು ತೋರಿಸ್ಬಿಟ್ಟಿದೆ ಮಲ್ಗೋವಾ ಅಂತ ಹೇಳ್ತಾರೆ, ಅದೆಲ್ಲ ಸ್ವಲ್ಪ ನೋಡ್ಕೋಬೇಕು. ಬಟ್ ಇವರು ನೋಡಿ ಕೊಟ್ಟರು ನನಗೆ ಚೆನ್ನಾಗಿ. ಸೊ ಮಾವಿನ ಹಣ್ಣನ್ನು ತೊಗೊಂಡು ಈಗ ಮಧ್ಯಾಹ್ನ ಬೇರೆ ಊಟಕ್ಕೆ ನಿಲ್ಲಿಸ್ಬೇಕು ನೋಡಿ. ನಾವು ಹಿಂಗೆ ಟ್ರಾವೆಲ್ ಬಂದಾಗ ಬರೀ ಹಿಂಗೆ ಕಾರಲ್ಲಿ ಕೂತ್ಕೊಳ್ಳೋದು, ಟೈಮ್ ಸರಿಯಾಗಿ ಊಟ ಮಾಡೋದು, ಆಮೇಲೆ ಯಾವ ಜಾಗ ವಿಸಿಟ್ ಮಾಡೋಕ್ಕೆ ಹೋಗ್ತೀವೋ ಆ ಜಾಗದಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು, ಆಮೇಲೆ ಮತ್ತೆ ಟ್ರಾವೆಲ್ ಮಾಡೋದು, ಇದೇ ಕತೆ ಆಗೋಗ್ಬಿಡುತ್ತೆ. ಪೂರ್ತಿ ಟೈಮು ನಾವು ರೂಮಲ್ಲಿ ಇರೋದಕ್ಕಿಂತ ಜಾಸ್ತಿ ಕಾರಲ್ಲಿ ಕಳೆದಿದ್ದೇ ಟೈಮ್ ಜಾಸ್ತಿ ಅಂತ ಅನಿಸುತ್ತೆ ನನಗೆ. ನಿಮಗೂ ಹಾಗೆ ಅನಿಸುತ್ತಾ ಹೇಳಿ. ಸೊ ಈಗ ಮಾವಿನ ಹಣ್ಣು ತೊಗೊಂಡಾದಮೇಲೆ ಮಧ್ಯಾಹ್ನ ಊಟಕ್ಕೆ ಕೃಷ್ಣ ಇನ್ಗೆ ಬಂದ್ವಿ. ನನ್ನ ಮಗ ಅಲ್ಲಿ ಮಿಲ್ಕ್ ಶೇಕ್ ತೊಗೋಬೇಕು, ನಾನು ಅಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕು. ನನ್ನ ಚಿಕ್ಕ ಮಗನೂ ಸ್ವಲ್ಪ ನನ್ನ ಥರನೇ ಹಠ ಮಾಡ್ತಾನೆ. ನಾನು ಕೆಲವೊಂದೊಂದು ಅಲ್ಲಿಗೆ ಹೋಗಬೇಕು, ಬೇರೆ ಎಲ್ಲೂ ಬೇಡ ಅಂತ ಹೇಳ್ತೀನಿ. ಅದೇ ಥರ ಸೇಮ್ ಅವನು ಕೂಡ. ಶಶಾಂತ್ ಹಂಗಿಲ್ಲ, ಶಶಾಂತು ಆ ಕಡೆನೂ ಅಪ್ಪನ ಕಡೆಗೂ ಇರ್ತಾನೆ, ಅಮ್ಮನ ಥರನೂ ಅಂದ್ಕೊಳ್ತಾನೆ. ಬಟ್ ಇವನಿಲ್ಲ, ಇವನು ಒಂದು ಸಾರಿ ಹೇಳಿದ್ರೆ ಹಾಗೆ ಇದು ಮಾಡಬೇಕು. ಸೊ ಇಲ್ಲಿ ಬಂದ್ವಿ, ಬೇರೆ ಊಟ ಎಲ್ಲ ಬೇಡ ಅಂತ ಅನ್ನಿಸ್ತು. ಶಶಾಂತ್ ಮತ್ತು ತನುಷ್ ಪರೋಟ ತೊಗೊಳ್ತೀವಿ ಅಂದರು, ಸರಿ ನಾನು ಕೂಡ ತೊಗೊಳ್ತೀನಿ. ಆ್ಯಕ್ಚುಲಿ ಪರೋಟ ಅಷ್ಟೊಂದು ಒಳ್ಳೇದಲ್ಲ, ಮೈದಾದಲ್ಲಿ ಮಾಡೋದು. ನಾವು ಯಾವತ್ತು ತುಂಬ ರೇರು, ನಾನು ಮೋಸ್ಟ್ಲಿ ಒಂದು 2 ಸಾರಿ ಏನೋ ತಿಂದಿರ್ತೀನಿ ಅಷ್ಟೇ ನನ್ನ ಒಂದು ಈ ಇದರಲ್ಲಿ ಲೈಫ್ ಟೈಮಲ್ಲಿ ಅಂದ್ಕೊಳ್ತೀನಿ. ನಿಜ, ನಾನು ಪರೋಟ ಅಷ್ಟೊಂದು ಇಷ್ಟನೇ ಪಡಲ್ಲ. ಮನೆಯಲ್ಲಿ ಗೋಧಿ ಹಿಟ್ಟಿನ ಪರೋಟ ಮಾಡ್ತೀನಲ್ಲ ಅದು ತಿಂತೀನಿ, ಬಟ್ ಮೈದಾ ಹಿಟ್ಟಿನ ಹೋಟೆಲಲ್ಲಿ ಸಿಕ್ಕುವಂಥ ಪರೋಟ ಇಷ್ಟಪಡಲ್ಲ. ಹಾಗೆ ಇಲ್ಲಿ ನೋಡಿ ಎಷ್ಟು ಥರದ ಚಿಕ್ಕಿಗಳಿತ್ತು, ಒಬ್ಬ ಒಂದಲ್ಲ ಎರಡಲ್ಲ ಸುಮಾರು ವೆರೈಟಿ ಚಿಕ್ಕಿಗಳಿತ್ತು. ಚಿಕ್ಕಿಗಳಲ್ಲೂ ಇಷ್ಟೊಂದು ವೆರೈಟಿ ಇರುತ್ತಾ ಅಂತ ಅನ್ನಿಸ್ತಾ ಇತ್ತು. ಅದನ್ನು ಒಂದು ಸಣ್ಣ ವೀಡಿಯೋ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಚಿಕ್ಕೀಸ್ ಕೂಡ ತೊಗೊಂಡೆ. ನಮ್ಮ ಯಜಮಾನ್ರು ಸ್ವೀಟ್ ಯಾವಾಗಲಾದರೂ ಸ್ವೀಟ್ ಬೇಕು ಬೇಕು ಅಂತ ಇರ್ತಾರೆ ಊಟ ಆದ ತಕ್ಷಣ. ಸೊ ಹಾಗಾಗಿ ಅವರು ಚಿಕ್ಕಿನ ತೊಗೊಳ್ತಾರೆ. ನಾವು ಬೋಟ್ ಕಂಪನಿದು ಬರುತ್ತಲ್ಲ ಅದು ತೆಗೆದು ಇಟ್ಕೊಂಡಿರ್ತೀವಿ. ಸೊ ಇಲ್ಲಿ ಚೆನ್ನಾಗಿತ್ತು ಅಂತ ಒಂದೆರಡು ಥರದ್ದು ಮೂರು ಥರದ್ದು ಚಿಕ್ಕೀಸ್ ತೊಗೊಂಡೆ. ಹಾಗೆ ನನ್ನ favourite ice cream, cone ice cream ನನ್ನ ಮಗ ತೊಗೊಂಡು ಬರ್ತಾನೆ. ಹಾಗೆ ಮಿಲ್ಕ್ ಶೇಕನ್ನು ತೊಗೊಂಡಿದ್ದಾರೆ.
ಯಾಕೆ ತಗೊಂಡಿಲ್ಲ?
No drink and drive.
So ಊಟನೂ ಆಯಿತು. ನಮ್ಮ ಯಜಮಾನ್ರು ನನ್ನ ದೊಡ್ಡ ಮಗ ಇಬ್ಬರು ಲೇಟ್ ಆಗಿಬಿಡುತ್ತೆ, ಟ್ರಾಫಿಕ್ ಜಾಮು, ಬೇಗ ಹೊರಡೋಣ ಬೇಗ ಹೊರಡೋಣ, ಇಲ್ಲ ಲೇಟ್ ನೈಟ್ 11 ಗಂಟೆ ಆಗಿಬಿಡುತ್ತೆ ಅಂತ. ಈಗ ನೋಡಿದ್ರೆ ಸಾಯಂಕಾಲ 6 ಗಂಟೆ ಅಷ್ಟೊತ್ತಿಗೆ ನಾವು ನಮ್ಮ ಮನೇಲಿ ಇರ್ತೀವಿ.
ಸೊ ಇಲ್ಲಿಂದ 3 ಅವರ್ಸ್ ಆಗುತ್ತೆ. ಬಟ್ ಬ್ಯಾಂಗ್ಳೂರ್ ಸಿಟಿ ಟ್ರಾಫಿಕ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆವಾಗ್ಲೂ 4 ಅವರ್ಸ್ ಅಂತ ಅಂದ್ಕೊಳ್ಳಿ. ಬ್ಯಾಡ್ಸಿ ಕರ್ಕೊಂಡು ಬಂದುಬಿಟ್ಟಾರೆ, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಮೊದಲು ಎಲ್ಲೇ ಇರ್ಬೋದಾಗಿತ್ತು, ಶಾಪಿಂಗ್ ಆಮೇಲೆ ಮಾಡ್ಬೋದಾಗಿತ್ತು. ಓಕೆ, ನಮ್ಮ ಮನೆಗೆ ಹೋಗೋಣ.
ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ ಅಂತ ಹೇಳಿಬಿಟ್ಟು ಬೆಳಿಗ್ಗೆ ಅಷ್ಟು ಬೇಗ ಎಬ್ಸಿ ರೆಡಿ ಮಾಡಿಸಿ ಕರ್ಕೊಂಡು ಬಂದಿದ್ದಾರೆ. ನಾನಂತೂ ಕಾರಲ್ಲಿ ಬೈತಾನೇ ಇದ್ದೆ, ಇನ್ನೂ ಸ್ವಲ್ಪ ತಿರ್ತಾ ಇದ್ದೆ, ಮತ್ತೆ ಅದು ಹೋಗಿ ದರ್ಶನ ಮಾಡ್ತಾಯಿದ್ದೆ, ನಿಮ್ಮಿಂದ ಏನೂ ಆಗಿಲ್ಲ ಅಂತ ಹೇಳಿ ಅವ್ರನ್ನ ರೋಡ್ ಉದ್ದಕ್ಕೂ ಬೈಕೊಂಡೇ ಬಂದೆ. ಆದ್ರೂ ನಮ್ಮ ಮನೆ ದಾರಿ, ನಮ್ಮ ಮನೆ ನೋಡಿದ ತಕ್ಷಣ ಅಪ್ಪ ನಮ್ಮ ಮನೆಗೆ ಬಂದ್ವಿ ಅಂತ ಅನಿಸುತ್ತೆ. ಯಾರಿಗೆಲ್ಲ ಹಿಂಗೆ ಅನಿಸುತ್ತೆ? ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ಗಿಡಗಳನ್ನು ನೋಡಿ ಎಷ್ಟೊಂದು ದಿನ ಆದಂಗೆ ಅನ್ನಿಸ್ತು, 5 ದಿನ ಆಗಿದೆ. ಬಟ್ ಆಂಟಿ ನೀರೆಲ್ಲ ಹಾಕಿ ಚೆನ್ನಾಗಿ ನೋಡ್ಕೊಳ್ತಾರೆ, ಹಾಗಾಗಿ ನನಗೇನು ಟೆನ್ಷನ್ ಇಲ್ಲ. ಸೊ ನಮ್ಮ ಮನೆಗೆ ಬಂದಾಯಿತು. ಎಲ್ಲೇ ಹೋಗಿ ಬರಲಿ, ಮನೆಗೆ ಬಂದಾಗ ಸಿಕ್ಕೋ ಖುಷಿ, ಆ ಸಮಾಧಾನ, ಆ ಕಂಫರ್ಟು ಬೇರೆ ಪ್ರಪಂಚದಲ್ಲಿ ಎಲ್ಲೂ ಸಿಕ್ಕಲ್ಲ ಅನಿಸುತ್ತೆ. ಏನು ಹೇಳ್ತೀರಾ? ನಿಜ ಅಲ್ವಾ?
ಸೊ 4:30 ಆಗಿದೆ ಟೈಮು, 4:30. 4:30ಗೆಲ್ಲ ಬಂದ್ಬಿಟ್ವಿ ನಾವು ಬ್ಯಾಂಗ್ಳೂರಿಗೆ. ಸೊ ನಮ್ಮ ಮನೆಗೆ ಬಂದಾಯಿತು. ಸೊ ಲಗೇಜ್ ಎಲ್ಲ ಇಳಿಸ್ಕೋಬೇಕು. ಇನ್ಮೇಲೆ ನನ್ನ ಕೆಲಸ ಶುರು ಆಗುತ್ತೆ. ಇಷ್ಟು ದಿನ ರಜದಲ್ಲಿದ್ದೆ, ಈಗ ಬಂದಮೇಲೆ ಮನೆಯೆಲ್ಲ 5 ದಿನದಿಂದ ಕ್ಲೀನ್ ಆಗಿಲ್ಲ. ಆಮೇಲೆ ಟ್ರಿಪ್ಗೆ ಹಾಕ್ಕೊಂಡಿದ್ದ ಬಟ್ಟೆಗಳು, ಬ್ಯಾಗುಗಳು, ಕವರು ಎಲ್ಲನೂ ಕ್ಲೀನ್ ಮಾಡಬೇಕು. ಅದ್ರದ್ರ ಜಾಗಕ್ಕೆ ಇರಬೇಕಲ್ಲ. ನನ್ನ ಡೈಲಿ ರೋಟೀನು ಶುರು ಆಗುತ್ತೆ. ಓಕೆ, ತನುಷ್ ರೆಡಿಯಾ?
ರೆಡಿ.
ಬ್ಯಾಗೆಲ್ಲ ಎತ್ಕೊಂಡಾ? ಕ್ಯಾಶು, ಫೋನ್ ಚಾರ್ಜರು, ಬ್ರಷ್ಷು ಎಲ್ಲ ಎತ್ಕೊಂಡ್ಯಾ?
ಹಾಂ, ಇದೆ ಇದೆ.
ಟ್ರಾವೆಲಿಂದ ಮುಗಿಸ್ ಬಂದೆ. ಇನ್ಮೇಲೆ ನನ್ನ ಕೆಲಸ ಶುರುವಾಗುತ್ತೆ. ಇವತ್ತು ತನುಷ್ ತಿರುಪತಿಗೆ ಹೋಗ್ತಾ ಇದ್ದಾನೆ ನನ್ನ ಫ್ರೆಂಡ್ಸ್ ಜೊತೆ. ಸೊ ಅವ್ರನ್ನ ಡ್ರಾಪ್ ಮಾಡೋಕ್ಕೆ ಶಶಾಂಕ್ ಹೋಗ್ತಾ ಇದ್ದಾನೆ. ಇದ್ರ ಹತ್ರ ಏನು ಫ್ಲೈಓವರ್ ಅದು, KR Puram flyover ಹತ್ರ TT ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಫಸ್ಟ್ ಎಲ್ಲ ಕಾರಲ್ಲಿ ಒಂದೆರಡು ಕಾರ್ ಮಾಡ್ಕೊಂಡು ಹೋಗೋದು ಅಂತ ಇತ್ತು, ಅದೇನೋ ಫ್ಲಾಪ್ ಆಯಿತು ಅಂತ ಅನಿಸುತ್ತೆ. ಸೊ ಹಾಗಾಗಿ ಈಗ TT ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ನನ್ನ ಕೆಲಸ ಎಲ್ಲ ಹಂಗೆ ಬಾಕಿ ಇದೆ. ಬೆಳಗಿನ ಬ್ರೇಕ್ಫಾಸ್ಟ್ ಆಯಿತು, ಬ್ರೇಕ್ಫಾಸ್ಟ್ ತಿಂದ್ಕೊಂಡೆ ಅವನು ಹೊರಡ್ತಾ ಇದ್ದಾನೆ. ರೆಡಿಯಾಗಿದ್ದಾನೆ. ಏನದು ಹೆಲ್ಮೆಟ್ದಾ?
Helmet bag.
Okay. ಸಾಮಾನ್ಯ ಗಂಡು ಮಕ್ಕಳೇನಾದರೂ ಟೂರು ಟ್ರಿಪ್ ಹೋಗ್ಬೇಕಂತಂದರೆ ಅವ್ರಿಗೆ ಫಸ್ಟಿಗೆ ಬರೋದು ಗೋವಾ, ಚಿಕ್ಕಮಗಳೂರು, ಕೂರ್ಗು ಆ ಥರ. ಆದರೆ ತನುಷ್ ಫ್ರೆಂಡ್ಸ್ ಎಲ್ಲ ಯಾಕೋ ತಿರುಪತಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ರು. ನಾನು ಫಸ್ಟ್ ಟೈಮ್ ಕೇಳಿದಾಗ, ಏನು ನಿಮ್ಮ ಪ್ಲ್ಯಾನ್ ಈ ಥರ ಇದೆ, ಫಸ್ಟ್ ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ನಗು ಬರ್ತಾಯಿತ್ತು, ಆಶ್ಚರ್ಯನೂ ಆಗ್ತಾಯಿತ್ತು, ಈ ಥರನೂ ಅಂದ್ಕೊಳ್ತಾರಾ ಅಂತ. ಬಟ್ ಖುಷಿ ಆಯಿತು ನನಗೆ, ದೇವ್ರ ದರ್ಶನಕ್ಕೆ ಹೋಗೋಣ ಎಕ್ಸಾಮ್ ಆದ ತಕ್ಷಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದಾರಲ್ಲ. ಆಲ್ರೆಡಿ ಅಲ್ಲೆಲ್ಲ ರೂಮ್ಸ್ ಎಲ್ಲ ಬುಕ್ ಮಾಡಿದ್ದಾರೆ.
ಇವತ್ತು ರಾತ್ರಿ ಅಲ್ಲೇ ಸ್ಟೇ ಮಾಡ್ತಾನೆ, ಆಮೇಲೆ ದರ್ಶನ ಮಾಡಿಕೊಂಡು ನಾಳೆ ನೈಟ್ ವಾಪಸ್ ಬರ್ತಾನೆ ತನುಷ್. ಸೊ ತನುಷ್ನ ಡ್ರಾಪ್ ಮಾಡೋಕ್ಕೆ ಶಶಾಂತ್ ಹೋಗ್ತಾ ಇದ್ದಾನೆ. ಇವರಿಬ್ಬರು ಬಾಂಡಿಂಗ್ ಒಂಥರ ತುಂಬ ಸೈಲೆಂಟು, ಇಬ್ಬರು ಮಾತಾಡಲ್ಲ, ಇಬ್ಬರು ಜಗಳನೂ ಆಡಲ್ಲ. ನಾವು ಸಣ್ಣ ವಯಸ್ಸಲ್ಲಿ ಏನೆಲ್ಲ ಜಗಳಗಳಾಡ್ತಾ ಇದ್ವಿ, ಏನೆಲ್ಲ ಆಟ ಆಡ್ತಾ ಇದ್ವಿ. ರಜಾ ಬಂತು ಅಂದರೆ ಮನೆಗೆ ಬರ್ತಾ ಇದ್ದಿದ್ದೇ ಲೇಟು, ನಮ್ಮನ್ನ ಯಾರೂ ಕೇಳೋರಿಲ್ಲ ಹೇಳೋರಿಲ್ಲ, ಆರಾಮಾಗಿ ಆಟಾಡ್ಕೊಂಡಿದ್ವಿ. ನಮ್ಮ ಕಾಲನೇ ಒಂಥರ ಚೆನ್ನಾಗಿತ್ತು. ಬಟ್ ಈಗ ಹಾಗಿಲ್ಲ, ಎಲ್ಲ ಗ್ಯಾಡ್ಜೆಟ್ಗಳ ಮೊರೆ ಹೋಗ್ಬಿಟ್ಟಿದ್ದಾರೆ. ಸೊ ಈಗ ಅವನು ಹೊರಟ, ಒಂದು 15 ಮಿನಿಟ್ಸ್ ಆಗುತ್ತೆ ಇಲ್ಲಿಂದ ಅವನ್ನ ಡ್ರಾಪ್ ಮಾಡಬೇಕಾಗಿರೋ ಜಾಗ. ಸರಿ ಹೋದರು ಇಬ್ಬರೂ. ಹಾಗೆ ನಾನು ಗಿಡಗಳನ್ನು 5 ದಿನದಿಂದ ಸರಿಯಾಗಿ ನೋಡಿಲ್ಲ. ಆಂಟಿ ಗಿಡಗಳು ನೀರು ಹಾಕ್ತಾರೆ, ಬಟ್ ಮಳೆನೂ ಬಂದು ಜಾಸ್ತಿ ನೀರಾಗ್ಬಿಟ್ಟಿದ್ರೆ ಕೆಲವು ಗಿಡಗಳೆಲ್ಲ ಕೊಳತೋಗ್ಬಿಡುತ್ತೆ, ಅದನ್ನು ನೋಡ್ತಾ ಇದ್ದೆ. ಹಾಗೆ ಕೆಲವು ಎಲೆಗಳೆಲ್ಲ ಒಣಗೋಗ್ಬಿಟ್ಟಿದೆ, ಅದನ್ನ ಕೂಡ ಕ್ಲೀನ್ ಮಾಡಬೇಕು. ಹಾಗೆ ಮಧ್ಯಾಹ್ನಕ್ಕೆ ಸಿಂಪಲ್ಲಾಗಿ ಕೆಂಪಕ್ಕಿ ಅನ್ನ ಮಾಡಿ ಪುಳಿಯೋಗರೆ ಮಾಡಿದ್ದೆ. ಹಾಗೆ ಇದು ಮೊಸರನ್ನ ಮಾಡಿದ್ದೀನಿ. ನಿನ್ನೆ ರಾತ್ರಿ ಒಂದು ವಾರದಿಂದ ನಾವು ಹೊರಗಡೆನೇ ತಿಂದಿದ್ವಲ್ಲ, ಬಂದ ತಕ್ಷಣ ಬರೀ ಬೇಳೆ ಸಾಂಬಾರು ಮಾಡಿ ಅನ್ನ ಮಾಡಿ ಹಪ್ಪಳ ಉಪ್ಪಿನಕಾಯಿ ಮಾಡಿದ್ದೆ. ಅಬ್ಬಾ ಸ್ವರ್ಗ ಅಂತ ಅನ್ನಿಸ್ತು. ಏನೇ ತಿನ್ಕೊಂಡು ಬಂದರೂ ಮನೆಯಲ್ಲಿ ಒಂದು ಅನ್ನ ಸಾರು ತಿಂದ್ರೂ ಎಷ್ಟೊಂದು ಜೀವಕ್ಕೆ ಖುಷಿಯಾಗುತ್ತಲ್ಲ. ನನ್ನ ಮಗ ಇವತ್ತು ಅಮ್ಮ ನೀನು ಪುಳಿಯೋಗರೆ ಮಾಡು, ಎಷ್ಟೊಂದು ದಿನ ಆಯಿತು ಅಂತ. ಸೊ ಅವನು ಇಷ್ಟದ ಮೇರೆಗೆ ಇವತ್ತು ಪುಳಿಯೋಗರೆ ಮಾಡಿದ್ದೆ. ಹಾಗೆ ನನಗೂ ಕೂಡ ಕೆಲಸ ಈಸಿ ಆಗುತ್ತೆ ಅಲ್ವಾ, ಇನ್ನೂ ಎಷ್ಟೊಂದು ಕೆಲಸ ಬಾಕಿ ಇದೆ.
ಇವತ್ತು ಕೆಲಸ ಜಾಸ್ತಿ ಇತ್ತು. ವಾಷಿಂಗ್ಗೆ ಒಂದು 3-4 ರೌಂಡ್ ಆಗುತ್ತೆ. ವಾಷಿಂಗ್ ಹಾಕಿದ್ದೀನಿ. ಆಮೇಲೆ ನಾಳೆ ನಾಡಿದ್ದು ಅದಕ್ಕೆ ಆಚೆ ನಾಡಿದ್ದು ನೀರು ಬರಲ್ವಂತೆ, ಅದಕ್ಕೆ ಆದಷ್ಟು ಇವತ್ತೇ ಫಿನಿಶ್ ಮಾಡ್ಕೊಂಬಿಡು ಬಟ್ಟೆಗಳು ವಾಷಿಂಗು ಅಂತಂದರು. ವಾಶ್ ಮಾಡಿದ್ರೆ ಬಟ್ಟೆಗಳು ಒಣಗಿಸೋದು ನನಗೇನು ತೊಂದರೆ ಆಗಲ್ಲ, ಡ್ರೈಯರ್ ಇದೆ, ಡ್ರೈಯರ್ಗೆ ಹಾಕ್ಬಿಡ್ತೀನಿ. ವಾಶ್ ಆದ ತಕ್ಷಣ ಡ್ರೈಯರ್ಗೆ ಹಾಕಿದ್ರೆ ಬಟ್ಟೆ ಒಣಗೋಗ್ಬಿಡುತ್ತೆ. ಅದಾದಮೇಲೆ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಬಾಕಿ ಇದೆ, ಮಾಡ್ತಾಯಿದ್ದೀನಿ. ಸೊ ಸಾಯಂಕಾಲವರೆಗೂ ಆಗೋಗ್ಬಿಡುತ್ತೆ. ಆಲ್ರೆಡಿ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟಿದ್ದೆ ಬೆಳಗ್ಗೆನೇ. ಮತ್ತು ತನುಷ್ ಇವತ್ತು ತಿರುಪತಿಗೆ ಹೋದ್ನಲ್ಲ, ಸೊ ಅವ್ನು ಹೋಗೋಕ್ಕೆ ಮುಂಚೆ ದೀಪ ಎಲ್ಲ ಹಚ್ಚಬೇಕು ಅಂತಂದ್ಬಿಟ್ಟು ಎಲ್ಲ ಮಾಡಿದ್ದೆ. ಈಗ ಮತ್ತೆ ಇದೆಲ್ಲ ಕ್ಲೀನ್ ಆದಮೇಲೆ ಮತ್ತೆ ಸ್ನಾನ ಮಾಡ್ತೀನಿ ಅಂತ ಅನಿಸುತ್ತೆ, ಯಾಕೆಂದರೆ ಅಷ್ಟೊಂದು ಕೆಲಸನೂ ಇದೆ. ಸೊ ನೋಡೋಣ ಹೆಂಗೆ ಹೋಗುತ್ತೆ ಅಂತ. ಸದ್ಯಕ್ಕೆ ಈಗ ಊಟ ಮಾಡಬೇಕು. ಹಾಗೆ ಬಟ್ಟೆಗಳು ಒಂದು ರೌಂಡ್ ಹಾಕಿದ್ದೀನಿ, ಸಪ್ರೇಟ್ ಮಾಡ್ತೀನಿ ಫಸ್ಟು. ನಮ್ಮ ಬಟ್ಟೆಗಳು, ಮಕ್ಕಳ ಬಟ್ಟೆಗಳು, ಹಾಗೆ ನಂದು ಎಸ್ಪೆಷಲಿ ಕಲರ್ ಹೋಗೋ ಬಟ್ಟೆಗಳಿರುತ್ತೆ, ಅದನ್ನು ಸಪ್ರೇಟಾಗಿ ವಾಶ್ ಮಾಡ್ತೀನಿ. ಆದರೆ ಕೈಯಲ್ಲಿ ವಾಶ್ ಮಾಡ್ತೀನಿ. ಹಾಗೆ ಬ್ಯಾಗುಗಳು, ಕವರ್ಗಳು ಎಲ್ಲನೂ ವಾಶ್ ಆಗಬೇಕು ಇವತ್ತು. ಸಾಯಂಕಾಲದೊಳಗಡೆ ಅಷ್ಟು ಕೆಲಸ ಫಿನಿಶ್ ಮಾಡಬೇಕು. ಸೊ ನೋಡೋಣ ಹೆಂಗೋಗುತ್ತೆ. ಈಗ ಸದ್ಯಕ್ಕೆ ಊಟ ಮಾಡ್ತೀನಿ, ಆಮೇಲೆ ಸಿಗ್ತೀನಿ.
ಸೊ ಲಗೇಜ್ ಎಲ್ಲ ಸಪ್ರೇಟ್ ಮಾಡಿದ್ದೀನಿ ಆಲ್ರೆಡಿ, ಒಂದು ರೌಂಡ್ ವಾಷಿಂಗು ಆಯಿತು. ಸೊ ಈ ಕೆಲಸ ಮಾಡ್ಕೊಳ್ತೀನಿ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.